ಅದಕ್ಕ ಯಾವ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಏನಪ್ಪಾ ಅಂದ್ರ ಶ್ರಾವಣ ಸೋಮವಾರ ಏನು ಜನಿಸಿ ಬಂದ್ರು, ಬಂದ 5 ದಿವಸಿಗೆ ಚಾಲು ಆಯ್ತು ಅವ್ರ ಪವಾಡಗಳು.
ಹಾ. ಹೌದ್. ಹಾ ಹಾ, ಏನ್ ಮಾಡಿದ್ರಿಪ್ಪ?
ಹುಟ್ಟಿದ 5ನೇ ದಿವಸಿಗೆ ನೀವೆಲ್ಲ ನಿಮ್ಮ 5 ದಿವಸ ಮಾಡಿ ತೊಟ್ಲ ಹಾಕ್ತಾರಲ್ಲ, ಆ ತೊಟ್ಟಿಲ್ ಬಡ್ಡೆ ಆಡ್ತಿದ್ದ.
ಹೌದ್. ಹಾ ಹಾ.
5 ದಿವಸಕ್ಕೆ ಚಾಲು ಆಯ್ತು ಪವಾಡ. ಮುಂದೆ ಮಾಡ್ಕೋತ ಮಾಡ್ಕೋತ ಏನ್ ಮಾಡ್ತಿದಂದ್ರ ಗಂಗಾ ಮಾಸ್ತರ ಒಂದಿನ ಮುಂದೆ ಸಣ್ಣ ಇರ್ಲಿಕ್ಕಾಗಿ ತನ್ನ ತಾಯಿ ಏನ್ ಮಾಡ್ತಾರಂದ್ರ ಕೆಟ್ಟ ಬಡತನ ಬಡಿಗೇರಿಗೆ.
ಏನಾಯ್ತ್ರಪ್ಪ? ಹೌದು.
ಅವಾಗ ಏನಾಯ್ತಂದ್ರ ಯಾವ ತಾಯಿ ನಾಗಮ್ಮ ತಗೊಂಡ್ ಏನ್ ಮಾಡ್ತಾರಂದ್ರ ಆ ಸಿದ್ಧಲಿಂಗ ಮಹಾರಾಜ ಏನ್ ಮಾಡ್ತಾರಂದ್ರ ಬಗಲ ಎತ್ಕೊಂಡು ಕೆಲಸಕ್ಕೆ ಹೋಗ್ತಾರೆ ಕಸ ತೆಗಿಲಿಕ್ಕ.
ಏನ್ ಮಾಡ್ತಿರು? ಕಸ ತೆಗಿಲಿಕ್ಕೆ ಹೋಗ್ತಿದ್ರು.
ಹೋಗೋ ಮುಂದೆ ಏನಾಯ್ತಂದ್ರ ಒಬ್ಬ ದೊಡ್ಡ ಸಾವುಕಾರ ಹೊಲ್ದಾಗ ಹೋಗಿ ಕಸ ಕೆತ್ತಳು.
ಏನಾಯ್ತ್ರಪ್ಪ? ಹೌದು.
ಇಲ್ಲಿ ನಮ್ಮ ಹುಡುಗ ಕೊತ್ತಲ್ಲ ಕೆಟ್ಟ ಹುಡುಗ ಕೆಟ್ಟಿದ್ದ ಇದ್ದಕ್ಕ ಏನ್ ಮಾಡ್ತಾನಂತ ಅವಾಗ
ಇಟ್ಟು ಹುಡುಗ ಇಟ್ಟಿದ್ದಾಗ ಸಿದ್ಧಲಿಂಗ ಏನ್ ಮಾಡ್ತಿದ್ದ?
ತಮ್ಮ ನೀ ಗಿಡದ ಬಡ್ಡೆ ಹಾಕೊಂಡ್ರಂತೆ ಆ ತಾಯಿ ಆಟಕ್ಕೆ ಹಚ್ಚಿ ಅವಾಗ ಕೆಲಸ ಮಾಡ್ತೇವೆ.
ನೆಳ ಕುಂದ್ರಿಸಿ
ಸಿದ್ಧಲಿಂಗ ಮಹಾರಾಜ್ ಏನ್ ಮಾಡಿದ್ದ, ಒಂದ್ 4-5 ವರ್ಷ ಇದ್ದಾಕ ಏನ್ ಮಾಡಂದ್ರ ಎಲ್ಲ ಗಣಿಕೆ ತಗೋತಾನ ಜೋಳದ ದಂಟಿನು,
ಏನ್ ಮಾಡಿದ್ರಪ್ಪ? 5 ವರ್ಷದ ಬಾಲಕನಿದ್ದಾಗ
ಜೋಳದ ಗಣಿಕೆ ದಂಟು ತಗೊಂಡು ಠೇರ್ ಮಾಡಿದ್ದ.
ತೇರವನ್ನೇ ಮಾಡದ.
ಏನು ಗಣಿಕೆಲೆ ಠೇರ್ ಮಾಡ್ತಾನ, ಠೇರ್ ಮಾಡಿಟ್ಟ ಊಟಕ್ಕೆ ಬಿಟ್ರು ಹೆಣ್ಮಕ್ಳೆಲ್ಲ.
ಗಣಕಿನ ತೇರವನ್ನೇ ಮಾಡಿ. ಹೌದು.
ಊಟಕ್ಕೆ ಬಿಡೋಣ ಆ ತೋಟದ ಮಾಲಕ್ತಿಗೆ ಆಯಿಗೆ ಹೇಳ್ತಾನ ಸಾವುಕಾರ್ತಿ ಏನ್ ಹೇಳ್ತಾನಂದ್ರ, ಮತ್ತ ತನ್ನ ಮಗ ಮಾಡಿದ ಹಿಕ್ಕ ತಾಯಿಗೆ, ಯಾವ ನನ್ನ ಮಗ ನೋಡು ಠೇರ್ ಮಾಡ ನೋಡುವ ಯಾವ ನನ್ನ ಮಗ ಅಂತೇಳಿ ತಾಯಿ ಹೊಳಸಿಲೆ ಹೊಲದ ಮಾಲಕ್ತಿ ಕೇಳ್ತಾಳ, ಬಾರೋ ಅಂತೇಳಿ ಮೊಮ್ಮಗನಿಗೆ ತಗೊಂಡ್ ಏನ್ ಮಾಡ್ತಾ ತೊಡಿ ಮೇಲೆ ಕೊಡ್ಸ್ಕೊಂಡು ಅವಾಗ ಹುಡುಗರ ಜೋಡಿ ಮುದ್ದಾಡಿ ಮಾತಾಡ್ತಿರ್ತಾಳ.
ಸಾವುಕಾರ್ತಿ ಏನ್ ಹೇಳ್ತಾನ? ತಾಯಿ ಹಿಂಗಲ್ರಿಪ್ಪ, ನನ್ನ ಮಗ ತೇರು ಮಾಡ್ಯಾನ, ನನ್ನ ಮಗ ಕೇಳ್ತಾಳ. ಕುಂದರ್ಸ್ಕೊಂಡು ಮಾತನ್ನ ಆಡ್ತಾಳ.
ಅವಾಗ ಆಯಿಗೆ ಏನ್ ಹೇಳ್ತಾನ ಹುಡುಗ ಸಿದ್ಧಲಿಂಗ ಮಹಾರಾಜರು ಕೋಸಿದ್ದಕ್ಕ ಏನ್ ಹೇಳ್ತಾರ, ಆಯಿ ಏನ್ ಠೇರ್ ಮಾಡಿಲ್ಲ, ನಾಳೆ ನಾ ದೊಡ್ಡವಾಗಲೇ ಠೇರ್ ಮಾಡ್ತೀನಿ, ಕಟ್ಟಿಗೆ ಟೇರ್ ಮಾಡ್ತೀನಿ, ಎಳ್ಳಿಗೆ ಜಾಗ ಕೊಡ್ತಿಲ್ಲ ಅಂತ ಕೇಳ್ತಾನ.
ಏನ್ ಹೇಳ್ತಾನ? ತೇರ್ ಮಾಡಿನಿಲ್ಲ, ತೇರ್ ನಾ ಮಾಡ್ತೀನಿ. ಹೋ ಹೋ ಹೋ, ಹೆಂಗದ್ರಪ್ಪ?
ನೋಡ್ರಿ ಮಹಾತ್ಮರ್ ಲೀಲಾ ಹೆಂಗದ. ಕೋಸಿದ್ದಕ್ಕರ ಮಾತಾಡಿದ ಮಾತ
ಕೂಸಿದ್ದಾಗ ಮಾತಾಡಿದ ಮಾತ
ಮುಂದೆ ಮುದುಕಿ ವಯಸ್ಸಾಗಿ ಹಣ್ಣಾಯ್ತು.
ಹಣ್ಣಾಗಿ ವಯಸ್ಸಾಗಿತ್ತು.
ಎಲ್ಲಿದು ಲಕ್ಷಣ ಸಿದ್ಧಲಿಂಗ ಮಹಾರಾಜರು ಹುಟ್ಟೂರ ಕಕ್ಕಳ ಮೇಲೆ ಒಳಗೆ
ಹುಟ್ಟೂರ ಯಾವ ವಿಜಯಪುರ ಜಿಲ್ಲೆ ಇಂಡಿ ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಗ್ರಾಮದಲ್ಲಿ.
ಸಿಂದಿಗಿತ್ತ ಕಕ್ಕಳ ಮೇಲೆ ಒಳಗೆ. ಅವಾಗ ಏನ್ ಹೇಳ್ತ, ಏ ತಮ್ಮ ನಿನಗೆ ರಗಡ್ ಶ್ರೀಮಂತಿಗೆ ರಗಡ್ ಹೊಲಗಳು ನಮಗ, ಇದೇನು ನೀ ಟೇರ್ ಮಾಡಿಲಿ, ಈ ಹೊಲ ಕೂತಿ ಹೊಲನೇ ನಿನಗೆ ಬಿಡ್ತೀರ ಅಂತ ಮುದುಕಿ
ಹೌದಲ್ಲಪ್ಪ, ಹೊಲನೇ ನಿನಗೆ ಬಿಟ್ಟು ಕೊಡ್ತೀನಿ ಅಂತ ಮಾತು ಕೊಟ್ಟು ಬಿಟ್ಟಳು.
ಮಾತು ಕೊಟ್ಟಳು ಮುದುಕಿ. ಅವಾಗ ಮುಂದೇನಾಯ್ತು, ಶರಣ ನೋಡ ಆಯಿ ಅಂದ ಹುಡುಗ, ಏ ಹೋಗ ಕುಡ್ಸಲೆ ಹೋಗ ಹೊಲನೇ ಕೊಡ್ತೀನಿ ಹೋಗ್ ನಿನಗಂದು.
ಆಹಾ, ಶರಣರ ಆಡಿದ ಮಾತ. ಆಹಾ, ಹೊಲನೇ ಕೊಟ್ಟು ಬಿಡ್ತೀನಿ ಅಂದಳು.
ಅವಾಗ ಏನಂದ್ರು ಮುದುಕಿ ಹಣ್ಣಾಯ್ತು. ಆ ಟಣ್ಣದಾಗ ಬೆಳೆದಂಗ ಬೆಳೆದಂಗ ಸಿದ್ಧಲಿಂಗ ಮಹಾರಾಜರ ಪವಾಡಗಳಾಯ್ತು.
ಆಹಾ,
ಮುಂದೆ ಏನಾಯ್ತು, ಹೆಂಗ ದೊಡ್ಡ ಹಾಕೋತ ಬಂದ ಮುದುಕಿ ಹಣ್ಣು ಅಲಕತ್ತು ಶರೀರ.
ಮುಂದೇನಾಯ್ತು? ವಯಸ್ಸು ಕಮ್ಮಿ ಆಗ್ಲಿಕತ್ತು,
ಅವಾಗ ಮುದುಕಿ ಜ್ಞಾನೋದಯ ಆಯ್ತು.
ಜ್ಞಾನೋದಯವಾಯ್ತು.
ಅವಾಗ ಇಲ್ಲಿ ಲಕ್ಷಣದಾಗ ಇಲ್ಲಿ ಪವಾಡಗಳು ನಡೆದು ಅವನು ಸಿದ್ಧಲಿಂಗ ಮಹಾರಾಜರು.
ಆಹಾ,
ಅವಾಗ ಮುಂದೆ ಏನ್ ಹೇಳ್ತಾಳ, ಮಕ್ಕಳಿಗೆ ಹೇಳ್ತಾಳ, ಏ ತಮ್ಮಗಳೇ, ಈ ಲಕ್ಷಣ ಸಿದ್ಧಲಿಂಗ ಮಹಾರಾಜ ಏನಾಗ್ಯಾನ ಹುಡುಗ, ಅವ ಕೂರ್ಸಿಲ್ಲಕ್ಕಾಗಿ ಮಾತು ಕೊಟ್ಟಿನವ, ನಾಳೆ ಕೇರ್ ಮಾಡ್ತೀನಿ ನನ್ನ, ನಾಳೆ ಒಂದ್ ವೇಳೆ ಮುಂದೆ ನಾ ಸತ್ರು ಕೂಡ ಏನಾಯ್ತಂದ್ರ ಮಾತಿಟ್ಕೊಂಡು ನೆನಪಿಟ್ಕೊರತೆ ಮುದುಕಿ ಮನೆಯವ್ರಿಗೆ ಹೇಳಿ ಸತ್ತು.
ಏನ್ ಹೇಳ್ತಾರಪ್ಪ? ಹೌದು, ತೇರ್ ಮಾಡ್ತೀನಂದ ಸಿದ್ಧ. ಹಾ ಹಾ ಹಾ, ಮನೆಯವರಿಗೆಲ್ಲ ಹೇಳಿ
ಅವೆಲ್ಲ ಏನ್ ಹೇಳಿದ್ರೆ ಬಿಡು ಸಣ್ಣ ಹುಡುಗಿ ಅಂತೇಳಿ ವಿಚಾರ ಮಾಡಿಲ್ಲ.
ವಿಚಾರ ಮಾಡ್ಲಿಲ್ಲ.
ಮುಂದೆ ಏನಾಯ್ತು, ಇವ ದೊಡ್ಡ ಸಿದ್ಧಿ ಪುರುಷ ಆಗಿ ಸಿದ್ಧಡಿಗೆ ಪುರುಷ ಆಗಿ ಏನ್ ಮಾಡಂದ್ರ ಇಲ್ಲಿ ಲಕ್ಷಣದಾಗ ಠೇರ್ ಮಾಡಿ ಮುಂದೆ ಕಕ್ಕಳ ಮೇಲೆ ಕಳಿಸ್ತಾನ ಹುಟ್ಟೂರಿಗೆ.
ಮುಂದೇನಾಯ್ತ್ರಪ್ಪ? ಸಿದ್ಧ ಪುರುಷವಾದ. ಹಾ ಹಾ, ಏನಾಗ್ತದ್ರಿ?
ಹುಟ್ಟೂರಿಗೆ ಕಳಿಸಿದ ಬಳಿಕ ಏನಾಯ್ತು, ಅವಾಗ ಯಾರು ಹಚ್ಕೊಳ್ಳಿಲ್ಲ.
ಹೌದು,
ಅವಾಗ ಸಾವುಕಾರ ಮೇಲೆ ನೆನಪೇ ಉಳಿದು, ಇವತ್ತು ಮಾಡಿ ಮಾತಾಡಿದ ಮಾತು ನೆನಪುಳಿಲ್ಲ.
ಹೌದಲ್ಲಪ್ಪ.
ಮುಂದೆ ಏನಾಯ್ತದ ಘಟನೆ ಎಲ್ಲಿ ಗೊತ್ತು?
ಎಲ್ಲಿಗೆ ಬರ್ತದ್ರಿ?
ಮತ್ತ ಕಮಿಟಿಯವರೆಲ್ಲ ಕೂಡಿ ಸಿದ್ದಪ್ಪ ಮಹಾರಾಜ್ ಟೇರ್ ಕಳ್ಸ್ಯಾನ.
ತೇರ್ ಕಳಿಸ್ಯಾನ.
ಅದಕ್ಕೆ ಎಲ್ಲಿ ಅಂತ ಊರ್ ಅದು ರೋಡ್ ಮೇಲೆ ಐತ್ರಿ.
ಅಲ್ರಿ, ಲಕ್ಷಣದಾಗ ಟೇರ್ ಮಾಡಿ ಕಕ್ಕಳ ಮೇಲಿಗೆ ಏನ ಎಕ್ಕೊಂಬಂದು ಅದು ಬೇಕಲ್ಲ.
ಹೌದು, ಅದು ನಾ ಮುಂದೆ ಬರ್ತದ.
ಲಕ್ಷಣದಿಂದ ತೇರ್ ಬರ್ಬೇಕಾದ್ರೆ ಸಾಮಾನ್ಯ ಮಾತೇನು?
ಸಾಮಾನ್ಯ ಮಾತಲ್ಲಿ ಏನಾಯ್ತಂದ್ರ ಈ ಲಕ್ಷಣ ಸಿದ್ಲಿಂಗ ಮತ್ತೆ ಟೇರ್ ಮಾಡ್ದಕ್ಕ ಏನಾಯ್ತಂದ್ರ ಆ ಟೇರ್ ಮಾಡಿಟ್ರು ಇಟ್ಟು ಕೂಡಲೇ ಏನ್ ಮಾಡ್ತಾವ ಸಂಗೋಗಿ ಮತ್ತೆ ಮಸಳಿ ಭಕ್ತ ಮಸಳಿ ಲಕ್ಷಣ ಸಿದ್ಲಿಂಗ ಮತ್ತೆ ಹೆಂಡತಿ ತವ್ರ ಮನಿ
ಹಾ, ಏನಾಯ್ತ್ರಿಪ್ಪ? ಏನು ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಿರೇಮಸಳ ಗ್ರಾಮ, ಯಾವ ರೇವಮ್ಮ ತಾಯಿ ತವರು ಮನಿ.
ಹಿರೇ ಮಸಳಿ. ಹೌದಲ್ಲ, ಭೀಮಪ್ಪ ಅಂತಕ್ಕಂತ ಸತಿಪತಿಗಳ ಉದರದಿಂದ ಹುಟ್ಟದಂತಕ್ಕಂತಕ್ಕಿ ಯಾರಪ್ಪ ಅಂದ್ರ ಆ ಸಿದ್ಧಲಿಂಗ ಮಹಾರಾಜನ ಹೆಂಡತಿ ತವ್ರ ಮನಿ ಮಸಳಿ.
ಹೌದಲ್ಪ? ಹೌದು, ರೇವಮ್ಮ ತಾಯಿ. ಹೌದು
ಅವಾಗ ಮಸಳಿಯವರು ಹೋದ್ರ ಅಲ್ಲಿಗೆ, ಯಾಕಂದ್ರೆ ನಂದು ಒಂದರ ಹಕ್ಕ ಅದ ಅಂತೇಳಿ.
ಹೌದು.
ಯಾಕಂದ್ರೆ ಹೆಣ್ಮಕ್ಳಿಗೆ ನಾವು ಮತ್ತೆ ಈಗ ನನಗೂ ಇಲ್ಲಿ ಹುಡುಗಿ ಹೆಣ್ಣು ಕೊಟ್ಟರ ಮತ್ತೆ ಬೀಗರನೇ ಕರೆದ ತವ್ರ ಮನೆಯವರು ಹ್ಯಾಂಗ ಕರೆದ್ರ ಅವ್ರದ್ದು ಸಿದ್ಧಲಿಂಗ ಮಹಾರಾಜನ ಹಕ್ಕಿತ್ತು.
ಹಾ ಹಾ ಹಾ, ಮತ್ತ ಅಲ್ಲ, ಮತ್ತೆ ನಿನಗ್ ಕರೆದ್ರ ನಮ್ಗೆ ಕರಿತಾರ ಅವರು. ನೀ ಹೆಣ್ಣಾಗಿದೆ ನಿನಗ್ ಕರಿತಾರ, ನಮಗ ಧರ್ಮಣಗ ಇವ್ರಿಗೆ ಕರೀತಾರ.
ನಿನಗೂ ಎರಡು ಹೆಣ್ಣು ಕೊಟ್ಟಲ್ಲ ಮರ ತಡ್ಲಿಗ್ಯಾಗ ಮತ್ತೆ ಅಲ್ಲಿ ಇದು ಯಾವ ಬಿಜಾಪುರದಾಗ ಕರೀತಾರ. ಇರ್ಲಿ, ಅದು ಇರ್ಲಿ.
ನಮಗ
ನಾವು ಯಾಕಂದ್ರೆ ಮುಂದೆ ಏನಾಯ್ತಂದ್ರ ಸರ, ಆ ಸಿದ್ಧಲಿಂಗ ಮಹಾರಾಜ ಏನ್ ಮಾಡ್ತಾರಂದ್ರ ಟೇರ್ ವೈರಿ ನಿಮಗೂ ಬೇಡ ನಿಮಗೂ ಬೇಡಲ್ಲ.
ಏನಾಯ್ತಪ್ಪ? ಏನ್ ಮಾಡ್ತಾರ? ಹಾ ಹಾ,
ಅವಾಗ ಇಂಥ ತಿಥಿ ಇಂಥ ಮೂರ್ತಿ ಬಂದು ವೈರಿ.
ಹೌದು
ಸೋಮವಾರ ದಿವಸ ಬ್ರಾಹ್ಮಿ ಮೂರ್ತಿ ಸೋಮವಾರ ವೈರಿ ಅಂದ್ರು. ಇವ್ರು ಏನ್ ಮಾಡಿದ್ರು ಮಸಳಿಯವ್ರು ಅಂದ್ರ ಸಂಗೋಗಿ ಮಸಳಿಯವರು, ನಾವು ಸೋಮವಾರ ಒಯ್ಯದ ಬೇಡ ಶನಿವಾರ ಒಯ್ತೇವ ಅಂದ್ರು.
ಹೌದು. ಹಾ ಹಾ, ಹೌದು.
ಶನಿವಾರ ಅಮೃತ ಸಿದ್ಧಿ ಯೋಗದ ದಿನ ಚಲೋ ಅಂದ್ರು.
ಹಾ ಹಾ, ಹೌದು
ರಾಜಯೋಗ ಎರಡು ಕೂಡೋದು ಹೋಯ್ತೇವ ಅಂದ್ರು. ನಿಮ್ಮ ನಿಮ್ಮ ಅರ್ಜಿ ನೀವ್ ಯಾರ್ಯಾರು ಹೋಯ್ತೀರಿ ಅಂದ್ರು. ಇವ್ರು ಏನು ಶನಿವಾರ ಬಂದು ಅಡ್ವಾನ್ಸ್ ಇಲ್ಲ, ಕಕ್ಕಳ ಮೇಲೆ ಮಂದಿ ಕಡಿಮೆ, ಇವರೆಲ್ಲ ಬಂದು ಒಯ್ಲಿಕತ್ರು.
ಹೌದು. ಕಡಿಮೆ
ಹೋದ್ರ 12 ದಿವಸನಾಗ ಹೋಗ್ತದ, ಇಲ್ಲಾರ 12 ವರ್ಷ ಅಲ್ಲೇ ಬೀಳ್ತತ್ ಹೇಳಿದ್ರು.
ಹೋಗ್ತದ. ಹಾ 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 ಹಾ, ಹೌದು
ಒಯ್ಬೇಡ್ರಿ ಇವತ್ತ ಹೇಳಿದ್ರು ಕೇಳಿಲ್ಲ. ಎಲ್ಲಿ ಹೋಗಿ ಬಿತ್ತು ಅಂದ್ರ ಸಂಗೋಳಿ ಅಡವ್ಯಾಗ ಹಚ್ಚಿ ಮಾಡ್ಕೊಂಡು ಸೇರ್ ಬಿತ್ತು ಅಲ್ಲಿ.
ಹೌದು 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 ಹೌದಲ್ಲಪ್ಪ.
ಏಸು 12 ವರ್ಷ ತನ ಮೆರಿತು ಎಲ್ಲ ಅವನ ಕತೆಗಳು ಬಾಳ ಅದಾವ. ಅವಾಗ ಏನಾಯ್ತಂದ್ರ ಆ ಮುದುಕಿ ವಚನ ಕೊಟ್ಟಿದಿಲ್ಲ, ಆ ಪ್ರಕಾರ ಲಕ್ಷಣ ಸಿದ್ಲಿಂಗ ಮಹಾರಾಜರು ಮಾಡಿದ ಟೇರ್ ಎಲ್ಲಿ ಹೋಯ್ತಂದ್ರ ಕಕ್ಕಳ ಮೇಲೆ ಹೋಗ್ತದ.
ಹಾ ಹಾ, ಎಲ್ಲಿ ಕಕ್ಕಳ ಮೇಲೆ ಹೋಗ್ತದ.
ಕಕ್ಕಳ ಮೇಲೆ ಹೋದ ಬಳಿಕ ಎಷ್ಟೋ ವರ್ಷ ಮನೆ ಮನೆ ನಾವು ಭಜನಾಗ ಸುಮಾರು ಒಂದ್ 20 ವರ್ಷ ಮೇಲೆ ಆಯ್ತು ಹೋಗಿದೇವಲ್ಲಿ.
ಹೌದು.
ಅಲ್ಲೇ ಇತ್ತು. ಮುಂದೆ ಏನಾಯ್ತಂದ್ರ ಆ ಮನೆತನಕ ಬಡ್ಡಿನ ಎಷ್ಟೋ ವರ್ಷ ಆಲಕತ್ತು.
ಏನಾಗ್ತದ?
ಗಂಡು ಹುಟ್ಟೋದು ಸಹಾಯ, ಅದು ಗಂಡು ಹುಟ್ಟೋದು ಸಹಾಯ, ಆಸ್ತಿ ಎಲ್ಲ ರಗಡ.
ಹೋ ಹೋ ಹೋ, ಹೌದು ಹೌದು.
ಯಾಕಂದ್ರೆ ವಚನ ಕೊಟ್ಟಿರೋ ಮುದುಕಿ, ಆದ್ರೆ ಜಾಗ ಕೊಡೋಕೆ ಕೋಟಿಗಟ್ಟಲೆ ಕಿಮ್ಮತ್ತು ಭೂಮಿ ಇನ್ ಹ್ಯಾಂಗ ಕೊಡುತ್ತೆ ಮನಸ್ಸು ಪಳಕ್ ಮಾಡ್ಕೊಂಡ್ರು.
ಹಾ, ಹೌದು ಹೌದು.
ಅವಾಗ ಹಿರಿಯರೆಲ್ಲ ಕೂಡ ಏನ್ ಮಾಡಿದ್ರು, ಏನೋ ಸಿದ್ಲಿಂಗ್ ಮತ್ತೆ ಏನ್ ಮಾತು ಕೊಟ್ರಿ ನೋಡ್ರಿ, ಅಲ್ಲ ಟೇರಿಗೆ ಜಾಗ ಕೊಡ್ತೀನಿ ಅಂದ್ರಿ, ಜಾಗ ಕೊಡ್ರಿ ಸಾವ್ಕಾರ, ಈಗ ಚಲೋ ಆತಂದ್ರ.
ಏನ್ ಮಾತು ಕೊಟ್ಟಿದ್ ನೋಡ್ರಿ.
ಅವಾಗ ಏನ್ ಮಾಡಿದವ್ರು, ನೋಡೋಣ ಲಕ್ಷಣ ಸಿದ್ಲಿಂಗ ಮತ್ತೆ ಪವಾಡ ನೋಡೋಣ, ಇದೆಲ್ಲ ನಿಮ್ಮ ಮಾತೇ ಖರೆ ಅಂತಂದ್ರ ಆ ಟೇರಲ್ಲಿ ಜಾಗ ಕೊಡ್ತೇವೆ, ನಮ್ಮ ವಂಶಕ್ಕೊಂದು ಕುಡಿ ಹುಟ್ಲಿ ಅಂದ್ರು.
ಹಾ ಹಾ, ಪವಾಡ ನೋಡೋನು. ಹೌದು ಹೌದು.
ಬರುವ ವರ್ಷನಾಗ ಏನ್ ಮಾಡ್ಲಿ ಹುಟ್ಲಿ ಅಂದ ಕೂಡ ಏನಾಯ್ತಂದ್ರ ಪವಾಡ ಪುರುಷ ಸಿದ್ಲಿಂಗ ಅವ್ರ ಮನೆಯೊಳಗೆ ಯಾವಾಗಿನ ಒಬ್ಬಾಕಿ ಸೊಸಿ ಗಂಡು ಮಗ ಹುಟ್ಟಿತು.
ಪವಾಡ ಪುರುಷ ಗಂಡ ಮಗನ ಹಡದಳು.
ಇವತ್ತಿನ ದಿವಸ ಬಾಳೆ ತೋಟ ಕೆಡವಿ ಎಲ್ಲ ಜೆಸಿಬಿ ಹಚ್ಚಿ ಲಕ್ಷಣ ಸಿದ್ಲಿಂಗ ಮಹಾರಾಜ ಟೇರ್ ಜಾಗ ಕೊಟ್ರ.
ಹಚ್
ಸುಮಾರು ಒಂದ್ 4 ಎಕರೆ ಇರ್ಬೇಕು ಅಂದಾಜು. ಹಂಗ ಲಕ್ಷಣ ಸಿದ್ಲಿಂಗ ನಾನಾ ಪವಾಡಗಳು ಮಾಡ್ಯಾನ.
ಹೌದೌದಲ್ರಿಪ್ಪ. ನಾನಾ ಪವಾಡ ಪುರುಷ.
ಈ ಏರಿಯಾದೆಲ್ಲ ಸುತ್ತಮುತ್ತ ಶಾವಳ ಏಳು ಅಲ್ಲಿ ಇಲ್ಲಿ ನಾನಾ ಪವಾಡಗಳು ಮಾಡ್ಯಾನ.
ಹೌದಲ್ಲಪ್ಪ.
ಇದೇ ಶಾವಳ ಗ್ರಾಮದಾಗ ಏನ್ ಮಾಡ್ಯಾನ ಅಂದ್ರ ಹುಲಿಯಾಗಿ ತೋರ್ಸ್ಯಾನ, ಪದ್ಯ ರೂಪದಾಗ ಹೇಳ್ಕೊತ ಹೋಗ್ತಾರ.
ಹೌದು. ಹಾ ಹಾ, ಯಾವ ಶರಣರು ಹುಲಿಯಾಗಿಲ್ಲ.
ಹೌದು,
ಯಾವ ವಿಶ್ವಕರ್ಮದಲ್ಲಿ ಜನಿಸಿದ ಸಿದ್ಧಲಿಂಗ ಹುಲಿಯಾಗಿ ತೋರ್ದ.
ಹೌದು. ಹೌದಲ್ಲ.
ಯಾರನ್ನ ಶರಣರು ಹುಲಿಯಾಗಿ ನೋಡ್ರೇನು?
ಅಂತ ಶಕ್ತಿ ಪವಾಡ ಪುರುಷ ಯಾಕಂದ್ರೆ ಅವಾಗ ಮುಂದೆ ಏನಾಗ್ತದೆ?
ಹುಲಿಯಾಗಿ ಗುಡು ಗುಡು ಹೊಡೆದ.